ಈಗ A to Z freedom fighters ಅನ್ನ, ಅವರ ಬದುಕನ್ನ ಹೇಳುವಂತಹ ಪ್ರಯತ್ನವನ್ನ ಮತ್ತು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಆರಂಭಿಸಲಿದ್ದಾರೆ. ಈಗ ಆರಂಭಿಸಬಹುದು.
ಅಬ್ಬಕ್ಕ ರಾಣಿ. ಅಬ್ಬಕ್ಕ ರಾಣಿ ಉಳ್ಳಾಲ ರಾಜ ಮನೆತನದ ರಾಣಿಯಾಗಿದ್ದಳು.
16ನೇ ಶತಮಾನದಲ್ಲಿ ದ್ವಿತೀಯಾರ್ಧದಲ್ಲಿ ಪೋರ್ಚುಗೀಸರನ್ನೇ ಹೋರಾಡಿದಳು. ದೇವಾಲಯಗಳ ನಗರಿ ಮೂಡಬಿದಿರೆಯ ಪ್ರದೇಶವನ್ನಾಳಿ ಚೌಟ ವಂಶಕ್ಕೆ ಸೇರಿದಳು.
ವಸಾಹತುಶಾಹಿಗಳ ವಿರುದ್ಧ ಹೋರಾಡಿದ ವೀರ ಮಹಿಳೆಯರಲ್ಲಿ ಅಬ್ಬಕ್ಕ ರಾಣಿ ಮೊದಲಿಗಳಾಗಿದ್ದಳು.
ಈ ದಿನ ಅಬ್ಬಕ್ಕ ರಾಣಿ ಎನ್ನುವುದು ನಮ್ಮ ದೈವವಾಗಿದೆ.
ಭಗತ್ ಸಿಂಗ್.
ಇವರು 1907 ಸೆಪ್ಟೆಂಬರ್ 21 ಪಂಜಾಬಿನ ಬಂಗಾ ಎಂಬಲ್ಲಿ ಜನಿಸಿದರು.
ಕ್ರಾಂತಿಕಾರಿಯಾಗಿ ಗುರುತಿಸಿಕೊಂಡ ಭಗತ್ ಸಿಂಗ್ ಅವರಿಗೆ 1931 ಮಾರ್ಚ್ 23ರಂದು ಬ್ರಿಟಿಷ್ ಸರ್ಕಾರವು ಗಲ್ಲು ಶಿಕ್ಷೆ ವಿಧಿಸಿತು.
ಭಗತ್ ಸಿಂಗ್ ಅವರ ಲಾಲಾ ಲಜಪತ್ ಸಾವಿಗೆ ಕಾರಣವಾದ ಸಾಂಡರ್ಸನನ್ನು ಕೊಲ್ಲಲು ನಿರ್ಧರಿಸಿದರು.
ದೆಹಲಿ ಅಸೆಂಬ್ಲಿಯ ಮೇಲೆ ಬಾಂಬ್ ಸ್ಫೋಟಿಸಿ ಬ್ರಿಟಿಷರ ಎದೆಗುಂಡಿಯನ್ನು ನಡೆಸಿದ ವೀರ ಭಗತ್ ಸಿಂಗ್. ಈ ದಿನ ನಾವು ಭಗತ್ ಸಿಂಗ್ ಅವರನ್ನು ನೆನೆಯುವುದು ನಮ್ಮ ಹೆಮ್ಮೆಯಾಗಿದೆ.
ಚಂದ್ರಶೇಖರ್ ಆಜಾದ್.
ಚಂದ್ರಶೇಖರ್ ಆಜಾದ್ ಎಂದು ಕ್ರಾಂತಿಕಾರಿಗಳು ಗುರುತಿಸಿಕೊಂಡ ಇವರ ಪೂರ್ಣ ಹೆಸರು ಚಂದ್ರಶೇಖರ್ ಸೀತಾರಾಮ್ ತಿವಾರಿ.
ಅಲಹಾಬಾದಿಯ ಬಾವ್ ಎಂಬಲ್ಲಿ ಜುಲೈ 23, 1906ರಲ್ಲಿ ಜನಿಸಿದರು.
ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ತಮ್ಮ 25ನೇ ವಯಸ್ಸಿನಲ್ಲಿ ವೀರಮರಣವನ್ನು ಹೊಂದಿದ್ದರು.
ಚಂದ್ರಶೇಖರ್ ಆಜಾದ್ ಅವರು ಭಗತ್ ಸಿಂಗ್ ಅವರ ರಾಜಕೀಯ ಗುರು ಎಂದು ಕರೆಯುತ್ತಿದ್ದರು. ಆಜಾದ್ ಆಜಾದ್ ಎಂದು ಸ್ವಾತಂತ್ರ್ಯ ಕಿಡಿ ಹಚ್ಚಿದ ಚಂದ್ರಶೇಖರ್ ಆಜಾದ್ ಅವರನ್ನು ನೆನೆಯುವುದು ನಮ್ಮ ಹೆಮ್ಮೆ.